ಬೆಂದರೆ ಬೇಂದ್ರೆಯಾಗುವೆ ಅನ್ನುವಂಥ ಮಾತು ಎಷ್ಟು ಸತ್ಯ ಅನ್ನೋದನ್ನ ಬೇಂದ್ರೆಯವರ ಬದುಕನ್ನು ನೋಡುವಾಗ ನಮಗೆ ಅರಿವಿಗೆ ಬರುತ್ತೆ. ಅವರು ತಮ್ಮ ಜೀವನದ ಎಲ್ಲಾ ಘಟ್ಟಗಳನ್ನ ಸಖಿ ಗೀತೆ ಎನ್ನುವಂತಹ ಆತ್ಮಚರಿತ್ರೆಯಲ್ಲಿ ಬಹಳ ಮನಕಲಕುವಂತೆ ಬರ್ಕೊಳ್ತಾರೆ. ಇದುವರೆಗೆ ತಮ್ಮ ಬದುಕಿನಲ್ಲಿ ದುಃಖ ದುಮ್ಮಾನಗಳನ್ನು ಎದುರಿಸಿದ್ರು. ಅವರ ಬದುಕಿನಲ್ಲಿ ತನ್ನ ಹೆಂಡತಿ ಲಕ್ಷ್ಮೀಬಾಯಿಯ ಆಗಮನ ಆದ ನಂತರ ಮರುಭೂಮಿಯಲ್ಲಿ ನೀರಿನ ಚಿಲುಮೆ ಕಂಡಂತೆ ಅವರ ಬದುಕಲ್ಲೂ ಕೂಡ ಕೊಂಚ ಕಾಲ ತಂಪು ಕಾಣುತ್ತೆ. ಅವರು ಹೀಗೆ ಹೇಳ್ತಾ ಹೋಗ್ತಾರೆ: ಇರುಳು ತಾರೆಗಳಂತೆ ಬೆಳಕೊಂದು ಮಿನುಗುವುದು ಕಳೆದ ದುಃಖಗಳಲ್ಲಿ ನೆನೆದಂತೆಯೇ, ಪಟ್ಟ ಪಾಡುಗಳೆಲ್ಲ ಹುಟ್ಟು ಹಾಡಾಗುತ್ತಾ ಹೊಸದಾಗಿ ರಸವಾಗಿ ಹರಿಯುತ್ತಿವೆ. ಈ ಒಂದು ಸಖಿಗೀತದ ಮೊದಲ ಘಟ್ಟದಲ್ಲಿ ತಮ್ಮ ಸಖಿಯೊಂದಿಗೆ, ಹೆಂಡತಿ ಲಕ್ಷ್ಮೀಬಾಯಿಯೊಂದಿಗೆ ನಡೆಸುವಂತಹ ಸಂವಾದದ ಸಂಗತಿಗಳು ಇಲ್ಲಿ ಬರ್ತಾ ಹೋಗ್ತವೆ, ಎಳೆ ಎಳೆಯಾಗಿ ಬಿಚ್ಕೊಳ್ತಾ ಹೋಗ್ತವೆ. ತನ್ನ ಬದುಕಿನಲ್ಲೂ ಕೂಡ ಇರುಳಿನಲ್ಲೊಂದು ಬೆಳಕು ಮೂಡುವಂತೆ ಆ ಕ್ಷಣ ಯಾವುದು ಅಂತ ಹೇಳಿದ್ರೆ, ನನ್ನ ಬದುಕಿನಲ್ಲಿ ನನ್ನ ಹೆಂಡತಿ ಆಗಮನವಾಗಿದ್ದೇ ಆ ಒಂದು ಬೆಳಕು ಮೂಡಿದ ಕ್ಷಣ ಅಂತ ಬೇಂದ್ರೆಯವರು ಹೇಳ್ತಾರೆ. ಇಷ್ಟು ದಿನ ಬದುಕಿನ ಎಲ್ಲಾ ಸಮಸ್ಯೆಗಳ ವಿರುದ್ಧ ನಾನೊಬ್ಬನೇ ಏಕಾಂಗಿಯಾಗಿ ಯುದ್ಧವನ್ನ ಮಾಡ್ತಿದ್ದೆ. ಇನ್ನು ಮುಂದೆ ನನ್ನ ಜೊತೆಗೆ ನನ್ನ ಬೆನ್ನೆಲುಬಾಗಿ ನೀನು ಬಂದಿದ್ಯಾ. ಈ ಸಂಸಾರ ಅನ್ನೋದು ವಿಶಾಲವಾದ ಕಡಲು ಇದ್ದ ಹಾಗೆ. ತೆಪ್ಪವನ್ನ ಏರಿಕೊಂಡೋ, ತಾರಿಯನ್ನ ಏರಿಕೊಂಡೋ, ಹಡಗನ್ನ ಏರಿಕೊಂಡೋ ಪ್ರಯಾಣವನ್ನ ಮಾಡೋಣ, ಜೊತೆಯಾಗಿ ಪ್ರಯಾಣವನ್ನ ಮಾಡೋಣ. ಎಂತಹ ಕಷ್ಟಗಳೆಂಬ ದೊಡ್ಡ ಅಲೆಗಳು ಬಂದ್ರೂ ಸಹ ನಾವಿಬ್ಬರು ಕುಗ್ಗಬಾರದು, ನಾವಿಬ್ಬರು ಜೊತೆಯಾಗಿ ಹೋರಾಡೋಣ ಅಂತ ತನ್ನ ಸಖಿಯಲ್ಲಿ ಕೇಳಿಕೊಳ್ತಾರೆ. ಅಷ್ಟೇ ಅಲ್ಲ, ಈ ಒಂದು ಬದುಕು ಅನ್ನೋದು ವಿಧಿಯ ಆಟ. ವಿಧಿ ನನಗಾಗಿ ತಂದಿರುವಂತಹ ವಧು ನೀನು. ನಾವೆಲ್ಲರೂ ಕನಿಷ್ಠ ಹುಲುಮಾನವರು ಅಷ್ಟೇ. ನನಗೂ ನಿನಗೂ ಸತಿಪತಿ ಎನ್ನುವ ನಂಟು ಹೇಗೋ ಬೆಸೆದಾಗಿದೆ. ಮದುವೆ ಎಂಬ ಸಂಸ್ಕಾರದಲ್ಲಿ ನಿನ್ನ ಕೊರಳಿಗೆ ಮಾಲೆಯನ್ನ ಹಾಕಿ ನಾನು ನಿನ್ನ ಪತಿಯಾಗಿದ್ದೀನಿ. ನೀನು ನನ್ನ ಜೀವನದ ಭೂಮಿ, ಅದರಲ್ಲಿ ಫಸಲನ್ನ ಕೊಡಬೇಕಾದವಳು, ಫಲವನ್ನ ಕೊಡಬೇಕಾದವಳು, ನನ್ನ ಮನೆತನವನ್ನ ಕಾಪಾಡಬೇಕಾದವಳು ನೀನು. ಈ ಒಂದು ದೊಡ್ಡ ಜವಾಬ್ದಾರಿಯನ್ನ ನಿನ್ನ ಹೆಗಲಿಗೆ ಹೊರಿಸ್ತಾ ಇದ್ದೀನಿ. ಹೀಗೆ ಬಾಳ ಪಯಣದಲ್ಲಿ ನಾವಿಬ್ಬರು ಜೊತೆಯಾಗಿ ಸಾಗೋಣ. ನನ್ನ ತನು ಮನ ಧನದಲ್ಲಿ ನಿನಗೆ ಯಾವುದೇ ಪಾಲು ಇಲ್ಲ, ಆದರೆ ಈ ತನು ಮನ ಧನ ಎಲ್ಲವೂ ನೀನೇ ಆಗಿ ಹೋಗಿರುವೆ. ನನ್ನ ಬದುಕಿನಲ್ಲಿ ಬೇರೇನೂ ಇಲ್ಲ ಅನ್ನುವಂತಹ ಮಾತನ್ನ ಬೇಂದ್ರೆಯವರು ತನ್ನ ಸಖಿಗೆ ಹೇಳ್ತಾ ಹೋಗ್ತಾರೆ. ಕೊನೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ ಈ ಘಟ್ಟದಲ್ಲಿ: ಹಗಲುಗಳು ಸರಿದವು, ಇರುಳುಗಳು ಜಾರಿದವು, ಋತುಗಳು ಉರುಳಿದವು, ನಗೆಯ ಜೊತೆಗೆ ಕನಸುಗಳು ಬೆಳೆದವು. ಹೀಗೆ ತೆರತೆರನಾಗಿ ಬದುಕಿನ ಪಯಣ ಸಾಗಿದೆ.